ರಾಮಾಚಾರ್ಯ ಅವರು ರಾಮಾಚಾರ್ಯ ಅವರೇ, ಏನಿದು, ಯಾಕೆ ಯಾಕೆ ಈ ಥರ ಆಯಿತು ಅಂತ ಹೇಳಿ.
ನೋಡಿ, ಮೊದಲನೇದಾಗಿ ಹಿರಿಯರು ಅವರು ವಿನೋಬಾ ಭಾವೆಗೂ ಚಂದ್ರಶೇಖರ್ಗೂ ರಾಹುಲ್ ಗಾಂಧಿಗೂ ಹೋಲಿಸ್ತಾರೆ, ಅದು ಹಾಸ್ಯಾಸ್ಪದ, ಆಯ್ತಾ? ಇಲ್ಲಿ ರಾಮನ್ ಪೂಜೆ ಮಾಡ್ತೀವಿ ಅಂತ ಪೊಲೀಸ್ನವ್ರು ಪರ್ಮಿಷನ್ ಕೊಡ್ತಾರೆ, ಆ ದೀಪ ಹತ್ಸಕ್ಕೆ ಹೆಣ್ಮಕ್ಳ ಮೇಲೆ ಪರ್ಮಿಷನ್ ಕೊಡ್ತಾರೆ, ಮಾರನೇ ದಿವಸ ವಾಪಸ್ ತೆಗಿಸ್ತಾರೆ. ಅದ್ರ ಬಗ್ಗೆ ಯಾರು ಮಾತಾಡೋದಿಲ್ಲ. ಎರಡನೇ ವಿಷಯ ಹೇಳಿದ್ರು ಅದು ಮೋದಿ ಮಂದಿರ ಅಂತ. ಒಂದು ಅರ್ಥ ಮಾಡ್ಕೋಬೇಕು, ಮೋದಿ ಒಬ್ರು ಒಬ್ಬ ಸಾಮಾನ್ಯ ಭಕ್ತರಾಗಲ್ಲಿ ಹೋಗಿರೋದೇ ಹೊರತು ಒಂದು ರೂಪಾಯಿ ಕೂಡ ಸರ್ಕಾರದಿಂದ ಖರ್ಚು ಮಾಡಿಲ್ಲ. ಜನಸಾಮಾನ್ಯರು ರಾಮ ಭಕ್ತರು ಸೇರಿ ಕಟ್ಟಿರೋದು. ರಾಮ ಅಂದ್ರೆ ಒಂದು ನಾಗರಿಕತೆ, ಈ ದೇಶದ ನಾಗರಿಕತೆ, ಈ ದೇಶದ ಸಂಸ್ಕೃತಿ. ಇನ್ನು ಕಾಂಗ್ರೆಸ್ನವ್ರಿಗೇನು ಅಂತಂದ್ರೆ, ಕಳೆದ ಸತಿ ನಮ್ಮದೇ ಸರ್ಕಾರ ಇತ್ತು, ಅವರು ಯಾತ್ರೆ ಮಾಡಿದಾಗ ಅಲ್ಲಿ ಕಾನೂನು ಸಮಸ್ಯೆಗಳು ಅಸ್ಸಾಂನಲ್ಲಿ ಬೇರೆ ಬೇರೆ ರೀತಿ ಇರ್ತದೆ. ಪೊಲೀಸರು, ಸ್ಥಳೀಯ ಪೊಲೀಸರು ನಿರ್ಧಾರ ತಗೋತಾರೆ ಆ ಅವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ. ಇಲ್ಲೂ ಅದೇ ತರ ಹೇಳಿದ್ರು ಸಿದ್ದರಾಮಯ್ಯನವರು, ಯಾಕಪ್ಪ ನೀವು ಪೂಜೆ ಮಾಡಕ್ ಪರ್ಮಿಷನ್ ಕೊಟ್ಬಿಟ್ಟು ತಿರ್ಗಾ ಪರ್ಮಿಷನ್ ವಾಪಸ್ ತಗೊಂಡ್ರಿ, ಯಾತ್ರೆ ಮಾಡಕ್ಕೆ ಇಲ್ಲೂ ಪಾದಯಾತ್ರೆ ಮಾಡ್ತೀವಿ ಅಂದ್ರು ರಾಮ್ ಭಕ್ ಭಕ್ತರು ಮೈಸೂರಿನಲ್ಲಿ ವಾಪಸ್ ತಗದ್ರಿ ಅಂತಂದ್ರೆ, ಇಲ್ಲ ಅದು ಕಾನೂನು ಅಲ್ಲಿ ಲೋಕಲ್ ಪೊಲೀಸ್ನವ್ರು ತಗೊಂಡಿರೋದು. ಅದೇ ರೀತಿ ಅಸ್ಸಾಂನಲ್ಲೂ ಆಗಿರೋದು. ಅಸ್ಸಾಂನಲ್ಲಿ ತಗೊಂಡಾಗ ಅದು ಕಾಂಗ್ರೆಸ್ ವಿರುದ್ಧ, ಇಲ್ಲಿ ಇವ್ರು ಮಾಡಿದಾಗ ಇದು ಕಾನೂನು ಸಮಸ್ಯೆ.
ಮೆಲಿಗೆ ಮೆಲಿಗೆ
ಇದು ಇವತ್ತು ಜನ ಜನ ಗಮನಿಸ್ತಾ ಇದ್ದಾರೆ. ಅವ್ರಿಗೆ ಏನಾಗಿದೆ ಅಂತಂದ್ರೆ, ಕಾಂಗ್ರೆಸ್ಗೆ ನೆಲೆ ಇಲ್ದ ನಿನ್ನೆ ಮೊನ್ನೆ ನೋಡಿ ಈ ರಾಮ ಯಾತ್ರೆ ಏನಿದೆ ಅದು ಜನಸಾಮಾನ್ಯರು ಜನಸಾಮಾನ್ಯರು ತಗೊಂಡು ನಡೆಸ್ತಾ ಇರೋದು. ನಾವು ಭಾರತೀಯ ಜನತಾ ಪಾರ್ಟಿ ಅದರಲ್ಲಿ ಏನೂ ಇಲ್ಲ, ನಾವು ಅದನ್ನೇನ್ ರಾಜಕೀಯವಾಗಿ ಬಳಸ್ತಾರೆ ಇಲ್ಲ. ರಾಮ ಒಂದು ಈ ದೇಶದ ಅಸ್ತಿತ್ವ, ಅದಕ್ಕೆ ಸಹಾಯ ಮಾಡಬೇಕು. ಕಾರ್ಯಕರ್ತರಾಗಿ ಹೋಗಿ ಹೋಗ್ತಾರೆ, ಎಲ್ಲಾರು ಹೋಗ್ತಾರೆ, ಎಲ್ಲಾರ್ಗೂ ಕರೆದು ಇವ್ರಿಗೂ ಕರೆದ್ರು ಹೋಗ್ಲಿಲ್ಲ, ಇವರು ಬರಲ್ಲ ಅಂತಂದ್ರು. ಯಾಕೆ? ಒಂದು ಸಮುದಾಯವನ್ನ ತುಷ್ಟೀಕರಣ ಮಾಡುವ ಅನ್ನೋ ದೃಷ್ಟಿಯಿಂದ ಮಾಡ್ಲಿ ಅದು. ಇವತ್ತು ಅಂತಿಮವಾಗಿ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗೆ ಹೋದಾಗ ಎಲ್ಲವೂ ತೀರ್ಮಾನ ಆಗ್ಬಿಡ್ತದೆ. ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಹೋದ್ ಸತಿ ಆದ್ರೂ ಒಂದು ಐವತ್ನಾಲ್ಕು ಸೀಟ್ ಬಂದಿತ್ತು, ಅಟ್ಲೀಸ್ಟ್ ವಿರೋಧ ಪಕ್ಷದ ಸ್ಥಾನವೂ ಸಿಕ್ಲಿಲ್ಲ. ಇದೆ ಈಗ ಅದಕ್ಕಿಂತ ಕಡಿಮೆ ಸ್ಥಿತಿಗೆ ಹೋಗ್ತಾರೆ ಇವ್ರು. ಇದೇ ರೀತಿ ವರ್ತಿಸ್ತಾ ಹೋದಾಗ ಅಂತಿಮವಾಗಿ ತೀರ್ಮಾನ ಮಾಡೋರು ಯಾರು?
ಅಸ್ಸಾಂ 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 ಮಾತಾಡೋಣ. ಯಾಕೆ ಅಷ್ಟೊಂದು ಸಮಸ್ಯೆ ಏನಿತ್ತು? ಪರ್ಮಿಷನ್ ಕೊಟ್ಟು ವಾಪಸ್ ತಗೊಂಡ್ರು ಅಂತಾರೆ,
ಇಲ್ಲಿ ಹೆಂಗ್ ಮಾಡಿದ್ರು ಸರ್? ಅದು ಸ್ಥಳೀಯವಾಗಿ ಒಂದು ವಿಷಯ ಗೊತ್ತು
ಅಂದರೆ ಇದಕ್ಕೆ ಅದು
ಬದಲಿ
ಇಲ್ಲ, ಆ ತರ ಅಲ್ಲ, ಅದು ಲೋಕಲ್ ಅಲ್ಲಿ ಏನ್ ನಡೀತು ಅಂತ ಅನ್ಬಿಟ್ಟಿದ್ದಾನೆ ಯಾರಿಗ್ ಗೊತ್ತಿದೆ?
ಬರಾಬರ್ ಅಂತನಾ? ಓಕೆ. ಹ್ಞೂ
ಅಲ್ಲಿಯ ಅಲ್ಲಿಯ ಪ್ರತಿಯೊಂದು ಪರಿಸ್ಥಿತಿಗಳನ್ನ ಅಲ್ಲಿ ಒಬ್ಬ ಪೊಲೀಸ್ ಅಧಿಕ
ಈಗ ಅವ್ರು ಕೇಳಿದ್ದು, ರಾಮಾಚಾರ್ಯ ಅವ್ರು ಕೇಳಿದ್ದು, ನಾವು ಹಿಂದೆ ಪಾದಯಾತ್ರೆ ಮಾಡಿದ್ವಿ, ಇಲ್ಲಿಂದ ದಕ್ಷಿಣದಿಂದ ಉತ್ತರದವರೆಗೂ ಮಾಡಿದ್ವಿ, ಯಾವ ರಾಜ್ಯದಲ್ಲೂ ಅಲ್ಲೂ ಕೂಡ ಆವಾಗಲೂ ಬೇರೆ ಬೇರೆ ಪಾರ್ಟಿಯ ಆಳ್ವಿಕೆ ಇರೋ ರಾಜ್ಯಗಳನ್ನು ದಾಟ್ ಹೋದರು, ಅವತ್ತೆಲ್ಲೂ ಸಮಸ್ಯೆ ಆಗಲಿಲ್ಲ. ರಾಮಲಲ್ಲಾ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಮಾತ್ರ ಬಿಜೆಪಿ ಆಳ್ವಿಕೆ ಇರುವ ಅಸ್ಸಾಂನಲ್ಲಿ ಪ್ರಾಬ್ಲಮ್ ಆಗ್ಬಿಡ್ತಿತ್ತ? ಅದು ದೇವಸ್ಥಾನಕ್ಕೆ ಹೋಗ್ತೀವಿ, ಪ್ರೇಯರ್ ಮಾಡ್ತೀವಿ ಅಂದರೆ.
ಒಂದ್ ಒಂದು ವಿಷಯ ಹೇಳ್ತೀನಿ ಕೇಳಿ.
ಹ್ಞೂ
ಈಗ ಮೊದಲನೇದಾಗಿ Rahul Gandhi ಅವರು ಯಾವ ಧರ್ಮಕ್ಕೆ ಸೇರಿದವ್ರೆ ಅಂತ ಫಸ್ಟ್ ಡಿಕ್ಲೇರ್ ಮಾಡ್ಬೇಕು. ಅವರು ಅವ್ರು ಬರೀತಾರೆ ಒಂದ್ ಕಡೆ ಕ್ರಿಶ್ಚಿಯನ್ ಅಂತ, ಅವ್ರದ್ದು ಧರ್ಮ ಯಾವುದು ಅಂತ ಫಸ್ಟ್ ಅದನ್ನ
ಹ್ಞೂ ಹ್ಞೂ
ಈಗ ಹಾಗಾದರೆ
ಸರ್ಟಿಫಿಕೇಶನ್ ಮಾಡಿಸ್ಲಿ. ಅದು ಒಂದ್ ವಿಷಯ, ಅವ್ರು ಅವ್ರು ಹೇಳಿರೋದು, ನಾನು ಅವ್ರ ಧರ್ಮನ ನಾನ್ ನಿರ್ಧಾರ ಮಾಡಕ್ಕಾಗಲ್ಲ, ಅವ್ರು ತೀರ್ಮಾನ ಮಾಡಿರೋದನ್ನೇ ಹೇಳ್ತಾ ಇರುವಂತದ್ದು. ಹೋಗ್ಲಿ, ಯಾವ ಧರ್ಮದವ್ರಾದ್ರೂ ದೇವಸ್ಥಾನ ಪ್ರವೇಶ ಮಾಡಬಾರ್ದು ಅಂತೇನಿಲ್ಲ, ನಾನು ಅದನ್ನೇನು ಮಾತಾಡೋದಕ್ಕೆ ಹೋಗೋದಿಲ್ಲ.
ಏನಿಲ್ಲ.
ಅಲ್ಲಿ ಸ್ಥಳೀಯವಾಗಿ ಏನ್ ಕಾನೂನು ಸಮಸ್ಯೆಗಳನ್ನ ಇವ್ರು ತಂದೊಡ್ಡಿದ್ರು, ಇವ್ರು ನಾನು ಪ್ರವಾಸ ಮಾಡ್ತೀನಿ ಅಂತ, ಆ ಕಾನೂನು ವ್ಯವಸ್ಥೆಯನ್ನ ಕಾಪಾಡಬೇಕಾಗಿರೋದು ರಾಜ್ಯ ಸರ್ಕಾರದ ಸಂವಿಧಾನಬದ್ಧ ಕರ್ತವ್ಯ. ನೀವಿಲ್ಲೂ ಅದೇ ತರ ಮಾಡಿದ್ರಲ್ವಾ? ನಮ್ಗೆ ನಾವೇನಾರು ಹೇಳಿದ್ವಾ ರಾಮ ಭಕ್ತರು ನೀವು ಪರ್ಮಿಷನ್ ಕೊಟ್ರಿ ವಾಪಸ್ ತಗೊಂಡ್ರಿ? ಇದು ನಾನು ಉದಾಹರಣೆ ಕೊಡ್ತಾ ಇರೋದು, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತಂದ್ರೆ ಕಾಂಗ್ರೆಸ್ನವ್ರು ಮಾಡಿದಾಗ ಅದು ಕಾನೂನು ಸುವ್ಯವಸ್ಥೆ, ಅಸ್ಸಾಂನಲ್ಲಿ ಮುಖ್ಯಮಂತ್ರಿ ಮಾಡಿದಾಗ ಅದು ಕಾನೂನು ಸುವ್ಯವಸ್ಥೆ ಅಲ್ವಾ?
ಫೈನ್ ಫೈನ್ ದಿನೇಶ್ ದಿನೇಶ್ ಅವರೇ, ಫೈನ್ ಫೈನ್ ಫೈನ್.